ಸಿನಿಮಾ ರಂಗದಲ್ಲಿ ಅಫೇರ್, ಲವ್ ಸ್ಟೋರಿ, ಬ್ರೇಕಪ್, ಮದುವೆ ಇವೆಲ್ಲವೂ ಹೊಸದೇನೂ ಅಲ್ಲ. ಹಿಂದಿನ ಕಾಲದಿಂದಲೂ ಕಲಾವಿದರ ನಡುವೆ, ನಿರ್ದೇಶಕ ನಟಿಯರ ಮಧ್ಯೆ ಪ್ರೀತಿ ಹುಟ್ಟುಕೊಳ್ಳುತ್ತಿತ್ತು. ಕೆಲವರದ್ದು ಮದುವೆವರೆಗೂ ಬಂದು ನಿಲ್ಲುತ್ತಿತ್ತು. ಮತ್ತೆ ಕೆಲವರದ್ದು ಮಧ್ಯದಲ್ಲಿಯೇ ಬ್ರೇಕಪ್ ಆಗುತ್ತಿತ್ತು. ಕನ್ನಡ ಚಿತ್ರರಂಗದಲ್ಲಿ ಹೀಗೆ ಪುಟ್ಟಣ್ಣ ಕಣಗಾಲ್ ಹಾಗೂ ಆರತಿ ಮದುವೆ ರಹಸ್ಯವಾಗಿ ನಡೆದು ಹೋಗಿತ್ತು. ಸ್ವತಃ ಅದೇ ಸಿನಿಮಾದಲ್ಲಿ ಸಹಾಯಕ ನಿರ್ದೇಶಕನಾಗಿದ್ದ ಆರತಿ ತಮ್ಮನಿಗೆ ಪುಟ್ಟಣ್ಣ ಆರತಿ ಮದುವೆ ಆದ ವಿಷಯ ಗೊತ್ತಿರಲೇ ಇಲ್ಲ. ಇವರಿಬ್ಬರ ಮದುವೆ ವಿಷಯ ಮೊದಲು ಗೊತ್ತಾಗಿದ್ದೇ ದಿವಂಗತ ನಟಿ ಲೀಲಾವತಿಯವರಿಗೆ. ಪುಟ್ಟಣ್ಣ ಕಣಗಾಲ್ ಹಾಗೂ ಲೀಲಾವತಿ ಗುಟ್ಟಾಗಿ ಮದುವೆಯಾಗಿದ್ದು ಯಾವ ಸಿನಿಮಾ ಶೂಟಿಂಗ್ ವೇಳೆ? ಮೊದಲ ಲೀಲಾವತಿ ಈ ವಿಷಯ ತಿಳಿದಿದ್ದೇಗೆ? ಇವರಿಬ್ಬರಲ್ಲೂ ಪ್ರೀತಿ ಹುಟ್ಟಿದ್ದು ಹೇಗೆ ಅನ್ನೋದನ್ನು ಹಿರಿಯ ಪತ್ರಕರ್ತ ಎನ್ ಶ್ರೀಧರ ಮೂರ್ತಿ ಟೋಟಲ್ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ರಿವೀಲ್ ಮಾಡಿದ್ದಾರೆ. ಈ ಸಂಗತಿ ಸಖತ್ ಸ್ವಾರಸ್ಯಕರವಾಗಿದೆ. ಎಡಕಲ್ಲು ಗುಡ್ಡದ ಮೇಲೆ ಸಿನಿಮಾದ ಬಳಿಕ ಪುಟ್ಟಣ್ಣ ಅವರು ಆರತಿಯವರನ್ನೇ ಪ್ರಮುಖ ಪಾತ್ರವನ್ನಾಗಿಟ್ಟುಕೊಂಡು ಸಿನಿಮಾ ಮಾಡಬೇಕು ಅಂದುಕೊಂಡರು. ಅದೇ ಸಮಯದಲ್ಲಿ ದೇವಕಿಮೂರ್ತಿಯವರ ಕಾದಂಬರಿ ಆಧಾರಿತ ಚಿತ್ರ ಉಪಾಸನೆ ಮಾಡಿದರು. ಆರತಿಗೆ ಈ ಸಿನಿಮಾ ಬಹಳ ದೊಡ್ಡ ಹೆಸರು ಕೊಟ್ಟಿತ್ತು. ಬಳಿಕ ಶುಭಮಂಗಳ ಚಿತ್ರಕ್ಕೆ ಕೈ ಹಾಕಿದ್ದರು. ಈ ಸಿನಿಮಾದ ವೇಳೆ ಆರತಿ ಹಾಗೂ ಪುಟ್ಟಣ್ಣ ಕಣಗಾಲ್ ನಡುವೆ ಒಂದು ರೀತಿಯ ಸಲುಗೆ ಬೆಳೆದಿತ್ತು. ಶುಭಮಂಗಳ ಸಿನಿಮಾದಲ್ಲಿ ಪುಟ್ಟಣ್ಣ ಹಾಗೂ ಆರತಿ ಆರಂಭದಲ್ಲಿ ಬೇರೆ ಬೇರೆ ರೂಮಿನಲ್ಲಿ ಇರುತ್ತಿದ್ದರು. ಸಿನಿಮಾ ಮುಗಿಯುವ ಹೊತ್ತಿಗೆ ಒಂದೇ ರೂಮ್ನಲ್ಲಿ ಇರುವಷ್ಟು ಸ್ನೇಹ ಬೆಳೆದಿತ್ತು. ಇದಾದರೂ ಕೂಡ ಪುಟ್ಟಣ್ಣ ಸೆಟ್ ವಿಷಯದಲ್ಲಿ ಆರತಿ ಕಲಾವಿದೆಯಾಗಿಯೇ ಇರಬೇಕು, ನಾನು ನಿರ್ದೇಶಕನಾಗಿಯೇ ಇರಬೇಕು ಎಂದು ಬಯಸಿದ್ದರು. ನಾನು ಹೇಳಿದ ಹಾಗೆಯೇ ಇರಬೇಕು ಅನ್ನೋದು ಪುಟ್ಟಣ್ಣ ಅವರಿಗಿತ್ತು ಎಂದು ಎನ್ ಎಸ್ ಶ್ರೀಧರ ಮೂರ್ತಿಯವರು ದಿಗ್ಗಜರಿಬ್ಬರ ಪ್ರೇಮ ಕಥೆಯನ್ನು ಬಿಚ್ಚಿದ್ದಾರೆ. ಸಿನಿಮಾ ರಂಗದಲ್ಲಿ ಅಫೇರ್ ಶುಭಮಂಗಳ ಸಿನಿಮಾದಲ್ಲಿ ಪುಟ್ಟಣ್ಣ ಈ ಶತಮಾನ ಮಾದರಿ ಹೆಣ್ಣು ಅನ್ನೋ ಹಾಡನ್ನು ಆರತಿಗಾಗಿಯೇ ಬರೆಸಿದ್ದರು. ವಿಜಯ್ ನರಸಿಂಹ ಅವರ ಬಳಿ ಬಂದು ಹೇಳಿದ್ದಾಗ ಪುಟ್ಟಣ್ಣ ಅವರೇ ಆರತಿ ತನಗೆ ಈ ಶತಮಾನ ಮಾದರಿ ಹೆಣ್ಣಿನ ಹಾಗೆ ಕಾಣಿಸುತ್ತಾಳೆ ಎಂದು ಹೇಳಿದರು. ವಿಚಿತ್ರ ಅಂದರೆ ಈ ಹಾಡು ಚಿತ್ರೀಕರಣ ಮಾಡುವಾಗ ಪುಟ್ಟಣ್ಣ ಹಾಗೂ ಆರತಿ ನಡುವೆ ಚಿಕ್ಕದೊಂದು ಭಿನ್ನಾಭಿಪ್ರಾಯ ಬೆಳೆದಿತ್ತು. ಇದೇ ಸಮಯದಲ್ಲಿಯೇ ಬಿಳಿ ಹೆಂಡ್ತಿ ಸಿನಿಮಾವನ್ನು ಆರಂಭಿಸಿದ್ದರು. ಈ ಸಿನಿಮಾ ವೇಳೆ ಪುಟ್ಟಣ್ಣ ಮದುವೆ ನಡೆದಿತ್ತು. ಬಿಳಿ ಹೆಂಡ್ತಿ ಸಿನಿಮಾ ನಡೆಯುತ್ತಿರುವ ಸಂದರ್ಭದಲ್ಲಿ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಬಹಳ ಮುಖ್ಯವಾದ ಘಟನೆಯ ಶೂಟಿಂಗ್. ಪುಟ್ಟಣ್ಣ ನಿಖರವಾದ ಸಮಯದಲ್ಲಿ ಶೂಟಿಂಗ್ ಶುರು ಮಾಡುವವರು. ರಾತ್ರಿ ಹೋಗುವಾಗ ಬೆಳಗ್ಗೆ ಒಂಬತ್ತು ಗಂಟೆಗೆ ಶೂಟಿಂಗ್ ಅಂತ ಹೇಳಿದ್ದರು. ಸೆಟ್ಟಿನಲ್ಲಿ ಜನರು ಕಾಯುತ್ತಿದ್ದಾರೆ. ಹನ್ನೊಂದು ಗಂಟೆ ಆದರೂ ಪುಟ್ಟಣ್ಣ ಕಣಗಾಲ್ ಬಂದಿರಲಿಲ್ಲ. ಎಲ್ಲರಿಗೂ ನಿರ್ದೇಶಕರು ಹೀಗೆ ಲೇಟ್ ಮಾಡಲ್ವಲ್ಲ ಅಂತ ಆತಂಕ ಶುರುವಾಗಿತ್ತು.
ಆಗ ಸ್ಟುಡಿಯೋ ಕಾರು ಎಂಟ್ರಿ ಆಗುತ್ತೆ. ಪುಟ್ಟಣ್ಣ ಹಾಗೂ ಆರತಿ ನವ ಜೋಡಿಯಾಗಿ ಕಾರಿನಿಂದ ಇಳಿಯುತ್ತೆ. ಹನ್ನೊಂದು ಗಂಟೆಗೆ ಪುಟ್ಟಣ್ಣ ಅವರ ಬಿಳಿಯ ಫಿಯೆಟ್ ಕಾರು ಎಂಟ್ರಿ ಆಗುತ್ತೆ. ಡ್ರೈವಿಂಗ್ ಸೀಟ್ನಲ್ಲಿ ಪುಟ್ಟಣ್ಣ ಕೂತಿರುತ್ತಾರೆ. ಬಿಳಿ ಜುಬ್ಬ, ಪಂಚೆ, ಶಲ್ಯ ಹೊದ್ದಿಕೊಂಡಿರುತ್ತಾರೆ. ಹಿಂದಿಂದ ಆರತಿ ಇಳಿಯುತ್ತಾರೆ. ಸಂಪೂರ್ಣ ಆಭರಣ ಧರಿಸುತ್ತಾರೆ. ಅಸಿಸ್ಟೆಂಟ್ ಕರೆದು ಸಿನಿಮಾ ನಿರ್ಮಾಪಕ ಮುದ್ದು ಕೃಷ್ಣ ಹಾಗೂ ಲೀಲಾವತಿಯವರನ್ನು ಬರುವುದಕ್ಕೆ ಹೇಳುತ್ತಾರೆ. ಪುಟ್ಟಣ್ಣ, ಆರತಿ ಇವರಿಬ್ಬರಿಗೂ ನಮಸ್ಕಾರ ಮಾಡುತ್ತಾರೆ. ನಿರ್ಮಾಪಕ ಮುದ್ದು ಕೃಷ್ಣಗೆ ಗೊತ್ತಾಗಲ್ಲ, ಆರತಿಗೆ ಯಾಕೆ ನಮಸ್ಕಾರ ಮಾಡುತ್ತಿದ್ದೀಯಾ ಅಂತ ಕೇಳುತ್ತಾರೆ. ಅಷ್ಟರಲ್ಲಿ ಲೀಲಾವತಿ ಗಮನಿಸಿರುತ್ತಾರೆ. ಆರತಿ ಕಾಲಿನಲ್ಲಿ ಕಾಲುಂಗುರ ಇರುತ್ತೆ, ಕೊರಳಿನಲ್ಲಿ ತಾಳಿ ಇರುತ್ತೆ. ಲೀಲಾವತಿ ಮುದ್ದು ಕೃಷ್ಣ ಹತ್ತಿರ ನಗುತ್ತಾ ಹೇಳುತ್ತಾರೆ, ನಿಮಗೆ ಗೊತ್ತಿಲ್ವಾ ಡೈರೆಕ್ಟರ್ ಹೀರೋಯಿನ್ ಗಂಡ ಹೆಂಡತಿಯಾಗಿದ್ದಾರೆ ಅಂತಾರೆ. ಗುಟ್ಟಾಗಿ ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಮದುವೆ ಆಗುತ್ತಾರೆ. ಆರತಿ ಅದೇ ಸಿನಿಮಾ ಅಸೋಸಿಯೇಟ್ ದತ್ತು ಅವರಿಗೆ ಹೇಳಿರುವುದಿಲ್ಲ ಎಂದು ಎನ್ಎಸ್ ಶ್ರೀನಿವಾಸ್ ಮೂರ್ತಿ ಹೇಳಿದ್ದಾರೆ. ನಟಿ ಆರತಿ ಹಾಗೂ ಪುಟ್ಟಣ್ಣ ಕಣಗಾಲ್ ಜೋಡಿ ನಿಜ ಜೀವನದಲ್ಲಿ ಒಮ್ಮೆ ಗಂಡ ಹೆಂಡತಿಯಾಗಿದ್ದು ಗೊತ್ತೇ ಇದೆ. ಆದರೆ ಅದಕ್ಕೂ ಮೊದಲು ಆರತಿಯವರಿಗಾಗಿಯೇ ಪುಟ್ಟಣ್ಣ ಕಣಗಾಲ್ shubhamangala ಚಿತ್ರವನ್ನು ಮಾಡಿದ್ದರು. ಈ ಚಿತ್ರವು ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರಕ್ಕೆ ಬರೋಬ್ಬರಿ ನಾಲ್ಕು ವರ್ಷಗಳಷ್ಟು ದೀರ್ಘಕಾಲ ಶೂಟಿಂಗ್ ನಡೆದಿತ್ತು. ಪುಟ್ಟಣ್ಣ ಆರತಿ ಈ ಸಮಯದಲ್ಲಿ ಗಂಡ ಹೆಂಡತಿ ಆಗಿರದಿದ್ದರೂ ಈ ವೇಳೆಗಾಗಲೇ ಅವರಿಬ್ಬರ ನಡುವೆ ಪ್ರೀತಿ ಬೆಳೆದಿತ್ತು. ಅದು ಸಿನಿಮಾ ಶೂಟಿಂಗ್ ಶುರುವಿನಲ್ಲಿ ಹೆಮ್ಮರವಾಗಿಯೇ ಇತ್ತು. ನಟಿ ಆರತಿ ಹಾಗೂ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಪ್ರೀತಿ ಸಾರ್ವಜನಿಕರ ದೃಷ್ಟಿಯಿಂದ ತುಂಬಾ ರಹಸ್ಯವಾಗಿತ್ತು. shubhamangala ಸಿನಿಮಾವನ್ನು ನಟಿ ಆರತಿಗಾಗಿಯೇ ಪುಟ್ಟಣ್ಣ ಕಣಗಾಲ್ ಮಾಡುತ್ತಿದ್ದರು. ಆದರೆ ನಾಯಕ ಅಂತ ಒಬ್ಬರು ಇರಲೇಬೇಕಲ್ಲ. ನಟ ಶಿವರಾಮ್ ಮಾತಿನ ಮೂಲಕ ಬಂದ ನಟ ಶ್ರೀನಾಥ್ ಅವರು ಈ ಸಿನಿಮಾಗೆ ಹೀರೋ ಆಗಿ ಆಯ್ಕೆಯೇನೋ ಆದರು. ಆದರೆ ಶ್ರೀನಾಥ್ ತುಂಬಾ ದಪ್ಪ ಇದ್ದಾರೆ, ಅವರು ತೆಳ್ಳಗಾಗಲೇಬೇಕು, ಜಾಗಿಂಗ್ ಮಾಡಿಸಿ ಎಂದು ಪುಟ್ಟಣ್ಣ ಅವರು ಪಟ್ಟು ಹಿಡಿದರು ಎನ್ನಲಾಗಿದೆ. ಅದರಂತೆ ಶ್ರೀನಾಥ್ ಸ್ವಲ್ಪ ತೆಳ್ಳಗಾಗಿ ಶುಭ ಮಂಗಳ ನಾಯಕರಾದರು. ನಟ ಶಿವರಾಮ್ ಕೂಡ ಪ್ರಮುಖ ಪಾತ್ರದಲ್ಲಿದ್ದರು. ಪುಟ್ಟಣ್ಣ ಕಣಗಾಲ್ ಅವರು ಆರತಿಗಾಗಿಯೇ ವಿಜಯ ನಾರಸಿಂಹ ಬಳಿ ಹೇಳಿ ಈ ಶತಮಾನದ ಮಾದರಿ ಹೆಣ್ಣು ಹಾಡನ್ನು ಬರೆಸಿದ್ದರು. ವಿಜಯ ನಾರಸಿಂಹ ಆರತಿಯನ್ನು ಹೊಗಳಿ ಹಾಡನ್ನು ಬರೆಯುತ್ತೇನೆ ಎಂದಾಗ ಸ್ವತಃ ಪುಟ್ಟಣ್ಣ ಹಾಗೆ ಬೇಡ, ಒಂದು ಕ್ವಾಲಿಟಿ ಇಟ್ಟುಕೊಂಡು ಬರೆಯಿರಿ ಎಂದು ಹೇಳಿ ಈ ಶತಮಾನದ ಮಾದರಿ ಹೆಣ್ಣು ಹೀಗೆ ಏನಾದ್ರೂ ಇರಲಿ ಎಂದ್ರಂತೆ. ತಕ್ಷಣ ವಿಜಯ ನಾರಸಿಂಹ ಅವರು ಅದನ್ನೇ ಹೆಡ್ಲೈನ್ ಆಗಿ ಇಟ್ಟುಕೊಂಡು ಈ ಶತಮಾನದ ಮಾದರಿ ಹೆಣ್ಣು ಎಂದು ಪ್ರಾರಂಭಿಸಿ ಹಾಡು ಬರೆದುಕೊಟ್ಟರಂತೆ. ವಿಜಯ್ ಭಾಸ್ಕರ್ ಸಂಗೀತ ನಿರ್ದೇಶನದಲ್ಲಿ ಮೂಡಿಬಂದ ಆ ಹಾಡಿಗೆ ಆರತಿ ನಟನೆ ಮೂಲಕ ಜೀವ ತುಂಬಿದ್ದಾರೆ. ಇಲ್ಲೊಂದು ಅಚ್ಚರಿಯ ಸಂಗತಿಯಿದೆ. ಶುಭ ಮಂಗಳ ಹಾಡು ಬರೆಯಿಸಿ ಶೂಟಿಂಗ್ ಶುರುವಾಗುವ ಹೊತ್ತಿಗೆ ನಟಿ ಆರತಿ ಹಾಗೂ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ನಡುವೆ ಪ್ರೀತಿ ಚಿಗುರಿ ಬೆಳೆಯುತ್ತಿತ್ತು. ಆದರೆ ನಾಲ್ಕು ವರ್ಷಗಳಲ್ಲಿ ಈ ಹಾಡಿನ ಚಿತ್ರೀಕರಣ ಮುಗಿಯುವ ಹೊತ್ತಿಗೆ ಆರತಿ ಪುಟ್ಟಣ್ಣ ಮಧ್ಯೆ ಮನಸ್ತಾಪ ಮೂಡಿತ್ತು.
ಹೀಗಾಗಿ ಆ ಹಾಡಿನ ಮೂಲಕ ಆರತಿಯನ್ನು ಕೊನೆಯಲ್ಲಿ ಡಮ್ಮಿ ಮಾಡುವ ಉದ್ದೇಶ ಪುಟ್ಟಣ್ಣ ಅವರದ್ದಾಗಿತ್ತು. ಹೀಗಾಗಿಯೇ ಹಾಡಿನ ಕೊನೆಯಲ್ಲಿ ಆರತಿ ಪರ್ಸ್ನಲ್ಲಿದ್ದ ಹಣ ಮಾಯವಾಗಿ ಖಾಲಿ ಪರ್ಸ್ ಅಷ್ಟೇ ಆರತಿ ಕೈಗೆ ಸಿಕ್ಕಿತ್ತು. ಈ ಶತಮಾನದ ಮಾದರಿ ಹೆಣ್ಣು ಎಂದು ಪ್ರಾರಂಭವಾಗುವ ಹಾಡಿನಲ್ಲಿ ಹೇಮಾ ಪಾತ್ರಧಾರಿ ನಟಿ ಆರತಿ ತಾವು ಹಾಗೂ ತಮ್ಮ ಶಿಷ್ಯಂದಿರ ಜೊತೆ ಸೇರಿ ಕಳ್ಳರ ಜೊತೆ ಹೋರಾಡಿ ತಮ್ಮ ಪರ್ಸ್ ಕಾಪಾಡಿಕೊಳ್ಳುತ್ತಾರೆ. ಆದರೆ ಹಾಡು ಮುಗಿಯುವ ಹೊತ್ತಿಗೆ ಆರತಿ ಪರ್ಸಿನಲ್ಲಿದ್ದ ಹಣವನ್ನು ಎಗರಿಸಿ ಕಳ್ಳರು ಖಾಲಿ ಪರ್ಸ್ ನೀಡುವ ಮೂಲಕ ಆರತಿಯನ್ನು ಯಾಮಾರಿಸಿರುತ್ತಾರೆ. ತನ್ನ ಪರ್ಸ್ ಅನ್ನೇ ಕಾಪಾಡಿಕೊಳ್ಳಲಾಗದ ಈ ಹೆಣ್ಣು ಅದು ಹೇಗೆ ಈ ಶತಮಾನದ ಮಾದರಿ ಹೆಣ್ಣು ಆಗಿರುತ್ತಾಳೆ ಎಂದು ಎಲ್ಲರೂ ಮಾತನಾಡಿಕೊಳ್ಳುವಂತೆ, ಹಾಸ್ಯ ಮಾಡುವಂತೆ ಮಾಡಿದ್ದಾರೆ ನಿರ್ದೇಶಕ ಪುಟ್ಟಣ್ಣನವರು.